ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿರುವ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹಾಗಾದರೆ ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ.
ಎಡ ಮತ್ತು ಬಲಭಾಗದಲ್ಲಿ ಆನೆಯ ಸ್ಟ್ಯಾಚು ಇದೆ ನೋಡಿ. ಯಾವ ರೀತಿ ನಮ್ಮನ್ನು welcome ಮಾಡ್ತಾ ಇದೆ ಆನೆ ಗಜರಾಜ. ಎರಡೂ ಕಡೆ ಇದೆ. ಎಷ್ಟು ಶಾಂತ ರೀತಿಯಿಂದ ನೋಡ್ತಾ ಇದೆ ನೋಡಿ. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ಇಲ್ಲೊಂದು ಗಣೇಶನ ಮೂರ್ತಿ ಇದೆ. ಗಣೇಶ ವಿಘ್ನ ವಿನಾಶಕ, ಎಲ್ಲರನ್ನು ಕಾಪಾಡು ಸ್ವಾಮಿ ದೇವರೇ, ಒಳ್ಳೇದು ಮಾಡಪ್ಪ. ಬನ್ನಿ ಒಳಗಡೆ ಹೋಗೋಣ.
ಸ್ವಾಮಿ
Tirupati ಯ ಮೂರು ನಾಮ ನೋಡಿ. ಬನ್ನಿ ಒಳಗಡೆ ದೇವ್ರ ದರ್ಶನ ಮಾಡೋಣ.
ಹ್ಞೂ ಬಾ.
ದೇವರು ತುಂಬ ಒಳಗಡೆ ಇದ್ದಾರೆ. ಇಲ್ಲಿ ಚಿತ್ರೀಕರಣ ಮಾಡುವ ಹಾಗೆ ಇಲ್ಲ. ದೇವರೇ ಕಾಪಾಡು.
ಹಿರಣ್ಯಗರ್ಭಸ್ಯ ಇಂದ್ರಶ್ರವಸ್ಯ ಸಾಕುಟಾರ್ವಸ್ಯ ಭಾರತಮಗೋತ್ರವಸ್ಯ ರಾಮಚಂದ್ರಶ್ರವಸ್ಯ ಗೌರವನಮಸ್ಯ ನಾಗೇಶಮಸ್ಯ ತಾರಾನಮಸ್ಯ ಸೇನಿಧರ್ಮಸ್ಯ ಸಾಕುಟಾರ್ವಸ್ಯ ಲಕ್ಷ್ಮೀ ಜಮಗದಾಮಸ್ಮಾಂ ಕಾಯಿ ಅಜಯ್ ಗೋತ್ರವಸ್ಯ ಸೌಮ್ಯ ನಮಸ್ಯ ಹರಿತಿಕಮಸ್ಯ ಋಷಿಕರ್ಮಸ್ಯ ಸಾಕುಟಾರ್ವಸ್ಯ.
ನೋಡಿ ಒಳಗಡೆಯಿಂದ ಗೋಪುರ ಈ ರೀತಿ ಕಾಣುತ್ತೆ ನೋಡಿ. ಶ್ರೀ ಮಹಾಲಕ್ಷ್ಮಿ ಸನ್ನಿಧಿ ಇಲ್ಲೊಂದಿದೆ, ಹೋಗಿ ಬರೋಣ ಬನ್ನಿ. ಬಾ.
ಇದು ಬೆಟ್ಟಕ್ಕೆ ಹೋಗುವ ದಾರಿ, ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟ. ಮೇಲ್ಗಡೆ ದೇವಸ್ಥಾನ ಇದೆ. ಬೆ ಬೆಟ್ಟದ ಮೇಲೆ ಇರೋದು. ಮೇಲ್ಗಡೆ ಹೋಗೋ ದಾರಿ ಇಲ್ಲೇ ಇದೆ ನೋಡಿ, ಇದ್ರ ಮೇಲೆ ಹೋಗ್ಬೇಕು. ಇಲ್ಲೊಂದು ನಾಗಂದ ದೇವರು ಇದೆ ನೋಡಿ. ಲಕ್ಷ್ಮೀ ನರಸಿಂಹ ಸ್ವಾಮಿ ಸನ್ನಿಧಿ.
ಮೆಟ್ಲು ಹತ್ಕೊಂಡು ಹೋಗ್ಬೇಕು ಮೇಲೆ. ಬೆಳಗ್ಗೆ ಬೇಗ ಬಂದರೆ ಹೋಗೋಕೆ ಚೆನ್ನಾಗಿರುತ್ತೆ. ಆಮೇಲೆ ಆಮೇಲೆ ಅಂದ್ರೆ ಬಿಸಿಲಾಗುತ್ತಲ್ವ, ಸ್ವಲ್ಪ ಕಾಲು ಉರಿ ಬರುತ್ತೆ. ಅದಕ್ಕೆ ಬೇಗ ಬಂದರೆ ಚೆನ್ನಾಗಿರುತ್ತೆ, ಮೇಲೆ ಹೋಗೋಕೆ ಹೋಗಿ ಬರೋಕ್ಕೆ ಈಸಿ ಆಗುತ್ತೆ.
ಏ ಸಾನು ಬಾ ಬೇಗ. ಹಾ ಇಲ್ಲಿ ಹಾಯ್ ಮಾಡು, ಇಲ್ಲಿ ಇಲ್ಲಿ ಮಾಡು ಹಾಯ್. ಹಾ ಹಾಯ್ ಅಪ್ಪ.
నేను అదే చెప్తున్నా అంబికాకు యాల అంబిక ఒకటిలోనే భగవంతుడు
ಬಾ ಬಾ ಸಾನು ಬಾ ಬಾ ಬೇಗ ಬಾ. ಇಲ್ಲಿ ನೋಡಿ, ಮೇಲೆ ನೋಡು, ಇಲ್ಲಿ ಇಲ್ಲಿ
ये तो जो जिनके यानी जिससे संपर्क होएगा, मैंने एक स्कूल वाला कांटेक्ट नंबर रहा तो।
ನೋಡಿ, ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ದೇವಸ್ಥಾನ. ದೇವಸ್ಥಾನ ಇನ್ನ ಮೇಲೆ ಇದೆ, ಹತ್ಕೊಂಡು ಹೋಗ್ಬೇಕು ಬೆಟ್ಟ. ನೋಡಿ ಇವಾಗ ಅರ್ಧ ದಾರಿಗೆ ಬಂದಿದ್ದೀವಿ ಬೆಟ್ಟದ ಮೇಲೆ. ನೋಡಿ ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಬೆಳಿಗ್ಗೆ ಬೇಗ ಬಂದರೆ ಚೆನ್ನಾಗಿರುತ್ತೆ ಮೇಲೆ ಹೋಗಕ್ಕೆ, ಬೆಟ್ಟದ ಮೇಲೆ ಹತ್ತಕ್ಕೆ. ಈಗ ಸ್ವಲ್ಪ ಬಿಸಿಲು ಅಲ್ವಾ ನೋಡಿ. ಈಗ ಅಲ್ಲಿದೆ ನೋಡಿ, ಕಾಣುತ್ತೆ ನೋಡಿ, ಅಲ್ಲಿದೆ ನೋಡಿ ದೇವಸ್ಥಾನ. ಬನ್ನಿ ಮೇಲೆ ಹೋಗಿ.
ನೋಡಿ, ಫುಲ್ ಮೇಲ್ಗಡೆ ಬಂದಿದ್ದೀವಿ ನೋಡಿ, ಹೆಂಗೆ ಕಾಣುತ್ತೆ ನೋಡಿ. ಮೇಲ್ಗಡೆಯಿಂದ ಕೆಳಗಡೆ ನೋಡಿದರೆ ದೇವಸ್ಥಾನ ನೋಡಿ ಅಷ್ಟು ಕೆಳಗಡೆ ಇದೆ ನೋಡಿ. ಫುಲ್ ಬನ್ನೇರುಘಟ್ಟ ಕಾಣುತ್ತೆ ನೋಡಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಸುಸ್ತಾಯ್ತು ಹತ್ತಿ. ಸಾನು ಬಾ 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 ಬಾ. ಇವಾಗ ಫುಲ್ಲು ಮೇಲ್ಗಡೆ ಬಂದಿದ್ದೀವಿ ದೇವ ಬೆಟ್ಟದ ಮೇಲೆ. ಇಲ್ಲಿ ಕಾಣ್ತಾ ಇದೆ ನೋಡಿ, ಇದೇ ದೇವಸ್ಥಾನ, ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಸನ್ನಿಧಿ, ಗರುಡ ಕಂಬ ನೋಡಿ. ಈಗ ನೋಡಿ ಫುಲ್ಲು ಮೇಲ್ಗಡೆ ಬಂದು ನೋಡಿ, ಮೇಲ್ಗಡೆಯಿಂದ ಕೆಳಗಡೆ ಇರೋ ದೇವಸ್ಥಾನ ನೋಡಿ ಎಷ್ಟು ಚಿಕ್ಕದಾಗಿ ಕಾಣುತ್ತೆ ನೋಡಿ. ನೋಡಿ ಬನ್ನಿ ಒಳಗಡೆ ಹೋಗೋಣ.
ಇಲ್ಲಿ ಕೂಡ ಚಿತ್ರೀಕರಣ ಮಾಡುವ ಹಾಗೆ ಇಲ್ಲ, ಅದಕ್ಕೆ ನಾನು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ. ನೀವು ಇಲ್ಲೇ ಕೈ ಮುಗಿದುಕೊಳ್ಳಿ. ನಿಮ್ಮ ಪರವಾಗಿ ನಾನು ದರ್ಶನ ಮಾಡ್ಕೊಂಡು ಬಂದೆ. ದೇವ್ರ ಹತ್ರ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿದ್ದೀನಿ, ಆಯಿತಾ. ಈಗ ಹೊರಗಡೆ ಬರ್ತಾ ಇದ್ದೀವಿ. ಈಗ ಬೆಟ್ಟ ಇಳಿಬೇಕು.